ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತನೇ ತಾರೀಕು ಸದನದಂಥ ಘಟನೆ ಬಗ್ಗೆ ಬೇಜಾರಾಗಿ ರಾಜೀನಾಮೆ ಅನ್ನುವಂಥ ತೀರ್ಮಾನ ಮಾಡಿದ್ದೆ ಮಾಧ್ಯಮದಲ್ಲಿ ಬಂದು ಕೂಡಲೇ ಸಾಕಷ್ಟು ರಾಜ್ಯದ ಎಲ್ಲ ಕಡೆಗೆ ಶಾಸಕರು ಮಂತ್ರಿಗಳು ರಾಜ್ಯಪಾಲಿಯಾಗಿ ಭಾಳ ಮಂದಿ ನೀವು ರಾಜೀನಾಮೆ ಕೊಡಬಾರ್ದು ಅಂತ ಹೇಳಿದರು ಭಾಳ ಮಂದಿ ಮಾಧ್ಯಮದವರು ಮತ್ತು ಸಾಹಿತಿಗಳು ದೊಡ್ಡ ಚಿಂತಕರು ಎಲ್ಲ ಹೇಳಿದಾಗ ನನ್ನ ಮನಸ್ಸನ್ನು ಬದಲಾವಣೆ ಅವ್ರು ಹೇಳೋದು ನಿಜ ಐತಿ ಭಾಳ ಮಂದಿ ಪಬ್ಲಿಕ್ ಏನು ನಮಗೆ ಹೇಳ್ತಾರೆ ಅವ್ರು ನಾವು ಕೇಳ್ಬೇಕೈತಿ ಇನ್ ದಿ ಇಂಟ್ರೆಸ್ಟ್ ಆಫ್ ಸ್ಟೇಟ್ ಆ ಹಿನ್ನೆಲೆಯಲ್ಲಿ ಏನಂದ್ರೆ ಅವರೆಲ್ಲರೂ ಹೇಳಿದ್ದನ್ನು ಗಮನದಲ್ಲಿಟ್ಟುಕೊಂಡು ಹೌದು ಅವ್ರು ಹೇಳೋದು ನಿಜ ಆಯ್ತೈತೆ ತಿಳ್ಕೊಂಡು ಹೇಳಿ ಒಂದು ತೀರ್ಮಾನಕ್ಕೆ ಬಂದು ಇದ್ದು ಸುಧಾರಣೆ ಮಾಡಬೇಕು ಹೊರತಾಗಿ ಬಿಟ್ಟು ಹೋದ್ರೆ ಅಲ್ಲಿಂದ ಸುಧಾರಣೆ ಆಗ್ತೈತೆ ಅಂತ ಹೇಳುವಂಥ ಭಾವನೆ ಬರಬಾರ್ದು ನಿಮ್ಮಲ್ಲಿ ಅದಕ್ಕೆ ನೀವೆಲ್ಲ ಬಿಡುವಾಗ ಅಲ್ಲಿ ಮುಂದುವರಿಬೇಕಂತೇಳಿ ಭಾಳ ಮಂದಿ ಸುಮಾರು ನೂರಾರು ಮಂದಿ ನನಗೆ ವಿನಂತಿ ಮಾಡಿಕೊಂಡಕ್ಕೆ ಅವ್ರ ವಿನಂತಿಗೆ ಮನ್ನನೆಯನ್ನು ಕೊಟ್ಟು ನಾನು ಇದನ್ನು ಈ ನಿರ್ಧಾರ ಇಂಥ ಅದೇ ಈಗ ನಾ ಹೇಳಿದ್ನಲ್ಲ ಸದನದಲ್ಲಿ ರಾಜ್ಯದ ಜನತೆಯ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಬೇಕು ಈ ಹನಿ ಟ್ಯಾಪು ಅಂತ ಇಂಥವೆಲ್ಲ ಎಲ್ಲ ಇವೆಲ್ಲ ಇವು ಎಲ್ಲ ಕೆಲಸಕ್ಕೆ ಬಾರ್ದಂಥವು ಯಾರು ಮಾಡಿದ್ದಾರೋ ಅವರು ಸುಖ ಅದು ಉಂಟಾರ ಅದನ್ನು ಸದನದಲ್ಲಿ ಚರ್ಚೆ ಮಾಡಿ ಅದಕ್ಕೊಂದು ಅಷ್ಟು ಮಹತ್ವ ಕೊಡುವಂಥದ್ದು ಇರಲಿಲ್ಲ ಅಂತ ನನ್ನ ವೈಯಕ್ತಿಕವಾದ ಅಭಿಪ್ರಾಯ ಜನರ ಸಮಸ್ಯೆ ಚಿಂತನೆ ಮಾಡೋಕ್ಕೆ ಹೊರತಾಗಿ ಇಂಥ ಒಂದೆಲ್ಲ ಈ ಸೆಕ್ಸ್ ಅಂಥ ಇಂಥವೆಲ್ಲ ನಾಳೆ ಜನ ಇದನ್ನು ಶಾಸಕರ ಮೇಲೆ ಏನು ವಿಧಾನ ವಿಧಾನಮಂಡಲ ಬಗ್ಗೆ ಏನು ತಿಳ್ಕೊತಾರೆ ಅನ್ನೋದನ್ನು ತಿಳ್ಕೊಂಡು ಅದನ್ನ ಅಲ್ಲೇ ಸರಿಪಡಿಸ್ಬೇಕು ಅಂತ ಮುಖ್ಯಮಂತ್ರಿನೂ ಹೇಳೋಣ ನಿರ್ದಾಕ್ಷಿಣ್ಯ ಕ್ರಮ ತಗೋತು ತಪ್ಪಿ ಅಂತ ಹೇಳಿದಾಗ ಮುಗಿಸ್ಬೇಕಾಗಿತ್ತು ವಿನಾಕಾರಣ ಬೆಳೆಸಿ ಸದನದ ಏನು ಸಮಯನ ಹಾಳು ಮಾಡೋದು ಸರಿಯಲ್ಲ ಅಂತ ಹೇಳಿ ನಾನು ಸಹಿತ ಅದಕ್ಕೆ ಸಹಮತವನ್ನು ವ್ಯಕ್ತಪಡಿಸ್ತೀನಿ ಇದು ಏನಾಗಿದೆ ಅಂದರೆ ಇವತ್ತಿನ ಕಮಿಟ್ಮೆಂಟ್ ಇಲ್ಲ ಎಲ್ಲಿವರೆಗೆ ದುಡ್ಡು ತೊಗೊಂಡು ಓಟ್ ಹಾಕ್ತಾರೆ ದುಡ್ಡು ಕೊಟ್ಟು ಓಟ್ ಹಾಕಿಸ್ಕೊತಾರೆ ಅಲ್ಲಿವರೆಗೆ ಇದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ ಮುಂದೆ ಇದನ್ನು ಸುಧಾರಣೆ ಮಾಡಬೇಕಾದ್ರೆ ಮಾಧ್ಯಮದವರು ಸಾರ್ವಜನಿಕರು ಎಲ್ಲರೂ ಕೂಡ ಪ್ರಯತ್ನ ಮಾಡಿ ಸುಧಾರಣೆ ಆಗುತ್ತೆ ಅಲ್ಲಿ ಮಟ್ಟ ಸುಧಾರಣೆ ಆಗೋದಿಲ್ಲ ಆರಿಸಿ ಬಂದವರು ಅದನ್ನು ತಿಳ್ಕೊಬೇಕಾಗ್ತಿದೆ ಆರಿಸಿ ಬಂದವರಿಗೆ ಏನು ಮಾಡಬೇಕು ಅನ್ನೋದು ಅವ್ರಿಗೂ ಅರ್ಥ ಆಗೋದಿಲ್ಲ ಯುವಕರು ಇರ್ತಾರೆ ಅದಕ್ಕೆ ನಾನೇನು ವಿಚಾರ ಮಾಡಿ ನಾವು ಒಂದು ಟ್ರೈನಿಂಗ್ ಕ್ಯಾಂಪನ್ನು ಮಾಡ್ಬೇಕು ಮಾಡಿದ್ವಿ ಟ್ರೈನಿಂಗ್ ಕ್ಯಾಂಪನ್ನು ಮಾಡಿ ಯಾವ ರೀತಿಯಿಂದ ಸದ್ ನಡೆಸಬೇಕು ಯಾವ ರೀತಿಯಿಂದ ಸದ್ ಮಾತಾಡ್ಬೇಕು ಅನ್ನೋದನ್ನು ಮಾಡ್ಲಿಕ್ಕೆ ಒಂದು ವಿಚಾರ ಮಾಡೋದಿನ ಮಾಡ್ತೀವಿ ಸಲಹೆಯನ್ನು ಕೊಡೋದು ಎಲ್ಲ ಶಾಸಕರಾಗಿ ಹೋದಂಥವ್ರು ಅವ್ರ ಜವಾಬ್ದಾರಿ ಇರ್ತೈತಿ ಗಂಟಲೇ ಜನ ಓಟಾಕಿ ಕಳಿಸಿರ್ತಾರೆ ಓಟಾಕಳಿಸಿದಾಗ ಆ ಜನರ ಕಡೆಯೆಲ್ಲ ಗಮನ ಕೊಡಬೇಕು ಹೊರತಾಗಿ ಉಳಿದ ಅನವಶ್ಯಕವಾದಂಥ ಕಡೆ ಗಮನ ಕೊಡೋದು ಸರಿಯಲ್ಲ ಇದಕ್ಕಿಂತ ಮುಖ್ಯವಾಗಿ ಎಲ್ಲ ಪಕ್ಷದ ನಾಯಕರು ತಮ್ಮ ತಮ್ಮ ಸಭೆ ಕಾಲದ ಶಾಸನ ಸಭೆಯನ್ನು ಸರಿಯಾಗಿ ನಡೆಸಬೇಕು ಅನ್ನೋವಂಥ ತೀರ್ಮಾನವನ್ನು ಅವರು ಜನರಿಗೆ ಹೇಳಿದ್ರೆ ಮಾತ್ರ ಒಳ್ಳೆಯದಾಗ್ತದೆ ಇಲ್ಲಿ ಆಗೋದಿಲ್ಲ